ಸ್ನೇಹಿತರೆ ನಮಸ್ಕಾರ. ಏನು ನವೆಂಬರ್ ಹದಿಮೂರನೇ ತಾರೀಕು ನಡೆದಂಥ ರಾಜ್ಯದಲ್ಲಿ ಮೂರು ಕ್ಷೇತ್ರಗಳಿಗೆ ಉಪಚುನಾವಣೆಯಲ್ಲಿ ಶಿಗ್ಗಾವಿ, ಸಂಡೂರು, ಚನ್ನಪಟ್ಟಣ ಈ ಮೂರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆದ್ದೇ ಗೆಲ್ಲುತ್ತೆ ಅನ್ನೋ ಒಂದು ಅತಿಯಾದ ಆತ್ಮವಿಶ್ವಾಸನ ನಮ್ಮ ಕೋಲಾರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯವರು ಇಟ್ಕೊಂಡಿದ್ದಾರೆ. ಜೊತೆಗೆ ಕೋಲಾರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯವರು ಮೂರು ಕ್ಷೇತ್ರಗಳಲ್ಲಿ ಹೋಗಿ ಅಭೂತಪೂರ್ವವಾಗಿ ಪ್ರಚಾರವನ್ನು ಮಾಡಿಕೊಂಡಿದ್ದ ಮಾಡಿ ಬಂದಿದ್ದಾರೆ. ಇನ್ನೂ ಒಂದು ಕೈ ಮೇಲಾಗಿ ಅಂದರೆ ಚನ್ನಪಟ್ಟಣ ಕ್ಷೇತ್ರದಲ್ಲಿ ಸತತವಾಗಿ ಕಳೆದ ಹದಿನೈದು ದಿವಸಗಳಿಂದ ಕಾಂಗ್ರೆಸ್ ಅಭ್ಯರ್ಥಿಯಾದಂಥ C P Yogeshwar ಪರವಾಗಿ ಮತಯಾಚನೆ ಮಾಡಿ ಬಂದಿದ್ದಾರೆ. ಈಗ ಅವರ ಒಂದು ಅನಿಸಿಕೆ ಏನಪ್ಪ ಅಂದರೆ C P Yogeshwar ಅವರು ಆರು ಸಾವಿರ ಮತಗಳ ಅಂತರದಲ್ಲಿ ಗೆಲುವು ಸಾಧಿಸ್ತಾರೆ ಅನ್ನೋ ಒಂದು ಅತಿಯಾದ ವಿಶ್ವಾಸವನ್ನು ಸಹ ಇಟ್ಕೊಂಡಿದ್ದಾರೆ. ಈಗ ಅವ್ರನ್ನೇ ಕೇಳೋಣ, ಯಾವ ಇದು ಚುನಾವಣೆ ಪ್ರಚಾರದಲ್ಲಿ ಪಾಲ್ಗೊಂಡು ಅಲ್ಲಿನ ಪರಿಸ್ಥಿತಿ ಹೇಗಿತ್ತು ಅಂತ ಈಗ ಮಾತಾಡಿಸ್ತಾ ಇದ್ದೀನಿ. ಸರ್, ಕೋಲಾರದಿಂದ ಹೋಗಿದ್ರೆ ಏನನ್ನಿಸ್ತದೆ ಕಾಂಗ್ರೆಸ್ ಪರಿಸ್ಥಿತಿ ಚನ್ನಪಟ್ಟಣದಲ್ಲಿ? ಹೈ ವೋಲ್ಟೇಜ್ ಕ್ಷೇತ್ರ ಅದು.
ಖಂಡಿತವಾಗಲೂ ಚನ್ನಪಟ್ಟಣದಲ್ಲಿ ಯೋಗೀಶ್ವರ್ ಅವರು ಸ್ಪರ್ಧಿಸಿದ್ದಾರೆ. ಯೋಗೀಶ್ವರ್ ಅವರು ಸಾಕಷ್ಟು ಅನುಕೂಲಗಳನ್ನು ಜನತೆಗೆ ಸಾಕಷ್ಟು, ಅದರಲ್ಲೂ ಮುಖ್ಯವಾಗಿ ನೀರು. ಪ್ರತಿಯೊಬ್ಬರೂ ಯಾರನ್ನೇ ಕೇಳಲಿ, ರೈತರನ್ನು ಕೇಳು, ಇಂಡಸ್ಟ್ರಿಯಲಿಸ್ಟನ್ನ ಕೇಳು, ಜನರನ್ನು ಕೇಳು, ನೀರನ್ನು ಒದಗಿಸಿಕೊಟ್ಟಿದ್ದಾರೆ. ಎರಡನೇದಾಗಿ ಒಳ್ಳೆಯ ಹೆಸರನ್ನು ಇಟ್ಟುಕೊಂಡಿರ್ತಕ್ಕಂಥವರು. ಹಾಗೂ ನಮ್ಮ ಅಭಿಪ್ರಾಯದಂತೆ ಐದರಿಂದ ಮೂರರಿಂದ ಐದು ಸಾವಿರ ಮತಗಳ ಅಂತರದಿಂದ ಖಂಡಿತವಾಗಿ ಯೋಗೇಶ್ವರ್ ಅವರು ಗೆಲ್ತಾರೆ.
ಸರ್, ಯೋಗೇಶ್ವರ್ ಅವ್ರಿಗೆ ಸ್ವಂತ ವರ್ಚಸ್ಸಿದೆ, ಯಾಕಂದರೆ ಅವ್ರದ್ದೇ ಆದಂಥ ಒಂದು ಮತ ಇದೆ ಅವ್ರದ್ದು.
ಖಂಡಿತವಾಗಿ. ಮತಕ್ಕಿಂತ ಹೆಚ್ಚಾಗಿ ಕೆಲಸ ಮಾಡಿದ್ದಾರೆ.
ಅಲ್ಲಿ ಏನಾಗಿದೆ ಅಂದರೆ ಈಗ ಯೋಗೇಶ್ವರ್ ಅವರ ಮೇಲೆ ಒಂದು ಗಂಭೀರ ಆರೋಪ ಇದೆ, ಇವರು ಪಕ್ಷದಿಂದ ಪಕ್ಷಕ್ಕೆ ಅಧಿಕಾರಕ್ಕೋಸ್ಕರ ಹಾರಾಡ್ತಾ ಬಂದಿದ್ದಾರೆ ಅನ್ನೋದು. ಕಳೆದ ಬಾರಿ ಬಿ ಜೆ ಪಿನಲ್ಲಿದ್ದರು, ವಿಧಾನ ಪರಿಷತ್ ಸದಸ್ಯರಾಗಿದ್ದರು. ಈಗ ಪುನಃ ಅವರು ಕಾಂಗ್ರೆಸ್ ಬಂದ ಮೇಲೆ ಮತ ಏನಾದರೂ ಹೆಚ್ಚಳ ಆಗಿದೆಯಾ?
ಖಂಡಿತವಾಗಲೂ ಅವರು ಮೂಲತಃ ಕಾಂಗ್ರೆಸ್ಸಿಗರು, ಮೂಲತಃ ಕಾಂಗ್ರೆಸ್ಸಿಗರು. ಹೀಗಾಗಿ ಖಂಡಿತವಾಗಿಯೂ ಹೆಚ್ಚಳ ಆಗೇ ಆಗಿರುತ್ತೆ. ಖಂಡಿತ ಅವ್ರು ಗೆಲ್ಲೇ ಗೆಲ್ತಾರೆ.
ಅಂದರೆ ನಿಮ್ಮ ಒಂದು ಅತಿಯಾದ ಆತ್ಮವಿಶ್ವಾಸ ಗೆಲ್ತಾರಂತ.
ಖಂಡಿತವಾಗಿ.
ಈಗ ನಮ್ಮ ಸಚಿವ ಜಮೀರ್ ಅಹಮದ್ ಖಾನ್ ಅವರು ಕುಮಾರಸ್ವಾಮಿ ಅವರ ಮೇಲೆ ಹೇಳಿಕೆ ಕೊಟ್ಟಂಥ ಏನಿದೆ ಕರಿಯ ಅನ್ನೋ ಒಂದು ಹೇಳಿಕೆ, ಅದು ಬಹಳಷ್ಟು ಸಂಚಲನ ಉಂಟು ಮಾಡಿತು. ಆ ಹೇಳಿಕೆಯಿಂದ ಮತಗಳು, ಒಕ್ಕಲಿಗ ಮತಗಳು ಚೆದುರುವುದು ಅನ್ನೋ ಒಂದು ಆರೋಪ ಕೂಡ ಬಂತು. ಸ್ವತಃ ಯೋಗೇಶ್ವರ ಹೇಳಿದರು, ಅಲ್ಲಲ್ಲ ಸ್ವತಃ ಯೋಗೇಶ್ವರರು ಪತ್ರಿಕಾಗೋಷ್ಠಿಯಲ್ಲಿ ಏನು ಹೇಳಿದ್ರು ಅಂದರೆ, ಜಮೀರ್ ಅಹಮದ್ ಖಾನ್ ಅವ್ರು ಬಂದಮೇಲೆ ನನಗೆ ಮತ ಸ್ವಲ್ಪ ಡ್ಯಾಮೇಜ್ ಆಗಿದೆ, ಹಾಗಾಗಿ ನನಗೆ ಸೋಲಿನ ಭೀತಿ ಕಾಡ್ತಾ ಇದೆ ಅಂತ ಅವರು ಕೂಡ ಪತ್ರಿಕಾಗೋಷ್ಠಿಯಲ್ಲಿ
ಸರಿ ಇಲ್ಲ, ಅದು ಸರಿ ಇಲ್ಲ.
ಡ್ಯಾಮೇಜ್ ಆಗಿದೆ, ಪ್ಲಸ್
ಹೇಳಿದ್ದಾರೆ.
ಅದು ನಮ್ಮ ಗಮನಕ್ಕೆ ಬಂದಿಲ್ಲ,
ಅನುಕೂಲನೂ ಆಗಿದೆ ಅಂತ ಹೇಳ್ತಾರೆ.
ಇಲ್ಲ ಇಲ್ಲ,
ಅದು ನಮ್ಮ ಗಮನಕ್ಕೆ ಬಂದಿಲ್ಲ, ಅವ್ರು ಆ ಥರ ಹೇಳಿಲ್ಲ.
ಅನುಕೂಲನೂ
ಒಬ್ಬೊಬ್ರು ಮಾತಾಡೋದು, ಮಾಧ್ಯಮಗಳು ಅದನ್ನು ತಿರುಚಿ ಹೇಳ್ತಾ ಇದ್ದಾರೆ.
ಗೆಲ್ತಾರೆ, ಗೆಲ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ. ನಾನು ಕೆ ಪಿ ಸಿ ಸಿಯಿಂದ ಓ ಬಿ ಸಿ ಪರವಾಗಿ.
ನಮ್ಮ ಹೆಣ್ಮಕ್ಳ ಮತನೇ ಹೆಚ್ಚಿನ ರೀತಿ. ಯಾಕೆ ಅಂತಂದರೆ ಈಗ ಗ್ಯಾರಂಟಿಗಳ ಕೊಟ್ಟಿದ್ದಾರೆ, ಗ್ಯಾರಂಟಿಗಳು ಕೊಟ್ಟು ಅದನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಯಾಕೆ ಅಂತಂದರೆ ಏನು ಹೇಳ್ತಾರೋ ಅದನ್ನು ನಡ್ಕೊನ್ನೋ ಅಂಥ ಪಕ್ಷ ಕಾಂಗ್ರೆಸ್ ಪಕ್ಷ. ಇವತ್ತು ಸಿದ್ದರಾಮಯ್ಯವರಾಗಿರ್ಬೋದು, ಡಿ ಕೆ ಸಾಹೇಬ್ರಾಗಿರ್ಬೋದು, ಪ್ರಿಯಾಂಕಾ ಖರ್ಗೆ ಅವರು ಬಂದಾಗ ಅವತ್ತು ಏನು ಗ್ಯಾರಂಟಿಗಳಿಗೆ ಸೈನ್ ಹಾಕಿ ಕೊಟ್ಟರೋ ಚೆಕ್ಗೆ ಇವತ್ತು ಅದೇ ರೀತಿ ಅದನ್ನು ಜಾರಿಗೆ ತಂದು ಇವತ್ತು ನಮ್ಮ ಬಡ ಹೆಣ್ಮಕ್ಳು ಏನಿದ್ದಾರೆ ಅವರು ಏನು ಇನ್ನೊಬ್ರ ಹತ್ರ ಹೋಗಿ ಕೈ ಚಾಚೋ ಮಟ್ಟಕ್ಕಿಲ್ಲ. ನನ್ನ ಹತ್ರನೇ ಹೇಳ್ತಾರೆ, ಎಷ್ಟು ಜನ ಒಡವೆ ಮಾಡಿಸ್ಕೊಂಡಿದ್ದಾರೆ, ಮತ್ತು ಎಜುಕೇಷನ್ಗೆ ಇದು ಮಾಡ್ಕೊಂಡಿದ್ದಾರೆ, ಮತ್ತು ಕೆಲವರೆಲ್ಲನೂ ಇದನ್ನು ಫ್ಯಾಷನ್ ಸ್ಟೋರು ಅಂದರೆ ಬಳೆ ಶಾಪ್ ಇಟ್ಕೊಂಡಿದ್ದಾರೆ. ಅದರಿಂದ ತುಂಬ ಅನುಕೂಲಗಳಾಗಿದೆ ಹೆಣ್ಮಕ್ಳಿಗೂ. ಏನು ಏನಪ್ಪ ಯಾವ ಪಕ್ಷನ ಗೆಲ್ಲಿಸ್ಬೇಕು ಅಂತ ಅವ್ರಿಗೂ ಗೊತ್ತಿದೆ. ಹಾಗಾಗಿ ನಮ್ಮ ಗ್ಯಾರಂಟಿಗಳು ನಮ್ಮನ್ನು ಕೈ ಹಿಡ್ದಿದ್ದಾರೆ, ಹೆಣ್ಮಕ್ಳು ಕೈ ಹಿಡ್ದಿದ್ದಾರೆ. ಹಂಡ್ರೆಡ್ ಪರ್ಸೆಂಟು ನಾವು ಗೆದ್ದೇ ಗೆಲ್ತೀವಿ.
ಮೇಡಮ್, ಸಂಡೂರಲ್ಲಿ ನಿಮ್ಮ ಕ್ಷೇತ್ರ ಕೈ ತಪ್ಪೋಗುವಂಥ ಭೀತಿ ಇದೆ. ಏನಪ್ಪ ಅಂದರೆ ಸಂಡೂರಲ್ಲಿ ವಾಲ್ಮೀಕಿ ಮತಗಳು ಜಾಸ್ತಿ ಇದೆ. ವಾಲ್ಮೀಕಿ ಹಗರಣದ ಒಂದು ಏನು ಪ್ರಕರಣ ಇತ್ತು, ಅದರಿಂದ ನಿಮಗೆ ಸಂಡೂರು ಕೈ ಬಿಡುವಂಥ ಸಾಧ್ಯತೆಗಳು ಹೆಚ್ಚಾಗಿ ಕಾಣ್ತಾ ಇದೆ. ಏನು ಅನಿಸ್ತದೆ?
ಅದು ಏನು ಅಂತಂದರೆ ಹೇಳ್ಬೋದು, ಆದರೆ ವಾಸ್ತವಾಂಶ ಹಂಗಿಲ್ಲ. ನಮಗೆ ಅದು ಯಾವುದೇ ಥರ ಡೌಟ್ ಇಲ್ಲ, ನಾವು ಗೆಲ್ತೀವಿ ಎಲ್ಲ ಕಡೆ. ಯಾವುದು ನಮಗೆ ಆ ಥರ ಎಲ್ಲ ಡೌಟ್ ಬಂದಿಲ್ಲ, ನಾವು ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀವಿ. ಯಾಕೆ ಅಂತಂದರೆ ಈಗಾಗಲೇ ಒಪ್ಕೊಂಡಿದ್ದಾರೆ ಜನ, ಕಾಂಗ್ರೆಸ್ ಪಕ್ಷ ಬಂದ ಮೇಲೆ ನಮ್ಮ ಸರ್ಕಾರ ಏನು ಮಾಡ್ತಾ ಇದೆ, ಏನೆಲ್ಲ ಜನಗಳಿಗೆ ಅನುಕೂಲ ಆಗಿದೆ, ಜನ ಒಪ್ಕೊಂಡಿದ್ದಾರೆ. ಅದ್ರ ಅದರಿಂದ ನಮಗೆ ಆ ಭಯ, ಸೋಲಿನ ಭಯ ಅಂತೂ ಇಲ್ಲವೇ ಇಲ್ಲ.
ಮೇಡಮ್, ಕಟ್ಟ ಕಡೆಯ ಪ್ರಶ್ನೆ.
ಓಕೆ.
ಕಳೆದ ಒಂದು ಎರಡು ಮೂರು ದಿವಸಗಳಿಂದ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ನಾವು ಪುರುಷರು ಕೂಡ ಬಸ್ಸಲ್ಲಿ ಉಚಿತವಾಗಿ ಕೊಡ್ತೀನಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಹಾಂ
ಈ ವಿಚಾರವಾಗಿ ಕೆಲವೊಂದಷ್ಟು ಹಾಸ್ಯಾಸ್ಪದ ಟೀಕೆಗಳು ಹೊರಬರ್ತಾ ಇದೆ. ಏನು ಅನಿಸ್ತದೆ ಅದು?
ಅಲ್ಲ ಅರವತ್ತು ಮೀರಿರ್ತಕ್ಕಂಥ ಅವ್ರನ್ನ
ಹಾಂ ಹಾಂ
ಅಲ್ಲ ಅದನ್ನು
ಸೀನಿಯರ್ ಸಿಟಿಸನ್ಸ್ಗೆ ಫ್ರೀ ಕೊಡ್ತೀವಿ ಅಂತ
ಅಲ್ಲ, ಅವ್ರು ಹೇಳಿರೋದು
ಹೇಳಿದ್ದಾರೆ.
ಯೋಚನೆ ಇದೆ.
ಪುರುಷರಿಗೂ ಸಹ ನಾವು ಕೊಡ್ತೀವಿ ಅಂತ ಹೇಳಿದ್ರಲ್ಲ.
ಇಲ್ಲ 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 ಇಲ್ಲ, ಚರ್ಚೆ ನಡೆಸ್ತಿದ್ದಾರಷ್ಟೇ ಅರವತ್ತು ವರ್ಷ ಆಗಿರೋರಿಗೆ.
ಚರ್ಚೆ ನಡೆಸ್ತಿದ್ದಾರೆ ಅಷ್ಟೇ, ಚರ್ಚೆ ನಡೆಸ್ತಾ ಇದ್ದಾರೆ.
ಅಲ್ಲ, ಆ ವಿಚಾರದಲ್ಲಿ ಬಿ ಜೆ ಪಿಯವರು ಅದನ್ನೇನಂದರೆ ಇವರು ರಾಜ್ಯನ ದಿವಾಳಿ ಮಾಡ್ತಾರೆ ಕಾಂಗ್ರೆಸ್ಸರು, ಈಗಾಗಲೇ ದಿವಾಳಿ ಮಾಡಿಬಿಟ್ಟಿದ್ದಾರೆ.
ಏ ಅಂತದು ಇನ್ನೂ ಚೆನ್ನಾಗಿ ನಡೆಸ್ತಾ ಇದ್ದಾರೆ,
ಅವ್ರಿಗೆ ಏನೋ ಒಂದು ಸಿಗ್ಲಿ ಮಾತಾಡೋದು.
ಅಲ್ಲ, ಈಗಾಗಲೇ ದಿವಾಳಿ ಮಾಡಿಬಿಟ್ಟಿದ್ದಾರೆ ರಾಜ್ಯನ ಅಂತ ಒಂದು ಹೇಳಿಕೆ ಕೊಡ್ತಾರೆ.
ಇನ್ನೂ ಚೆನ್ನಾಗಿ ನಡೆಸ್ತಾ ಇದ್ದಾರೆ.
ಇಲ್ಲ, ದಿವಾಳಿ ಆಗೋಕ್ಕೆ ಸಾಧ್ಯನೇ ಇಲ್ಲ.
ಇವಾಗ ಅದೆಲ್ಲ ಕೊಟ್ಟಿದ್ದಾರಲ್ಲ ಬೇರೆ ಕಡೆ, ಆಂಧ್ರನೇ,
ಕಾರಣ ಏನಂತಂದರೆ ಜನರು ಕೊಟ್ಟಂಥ ತೆರಿಗೆ ಹಣವನ್ನು ಅವರಿಗೆ ಕೊಟ್ಟು ಅವ್ರ ಜೀವನವನ್ನು ಉತ್ತಮಪಡಿಸ್ತಕ್ಕಂಥ
ಮಹಾರಾಷ್ಟ್ರದಲ್ಲಿ
ಮಹಾರಾಷ್ಟ್ರದಲ್ಲಿ
ಯೋಜನೆಗಳು ಜಾರಿಗೆ ತಂದಿರ್ತಕ್ಕ.
ಮಹಾರಾಷ್ಟ್ರದಲ್ಲಿ
ಸರ್, ಇದು ರಾಜ್ಯದ ಕತೆ ಆಯಿತು. ಮಹಾರಾಷ್ಟ್ರದಲ್ಲಿ ನಿಮ್ಮ ವಿರುದ್ಧ ಆರೋಪಗಳು ಬರ್ತಾ ಇದೆ. ಅಂದರೆ ನಿಮ್ಮ ಕಾಂಗ್ರೆಸ್ ಸರ್ಕಾರದಲ್ಲಿ ಏನು ಆರೋಪಗಳು ಬಂದಿತ್ತು, ಮೂಡ ಹಗರಣ ಇರ್ಬೋದು, ವಾಲ್ಮೀಕಿ ಹಗರಣ ಇರ್ಬೋದು, ಆ ವಿಚಾರಗಳನ್ನ ತಗೊಂಡು ಮಹಾರಾಷ್ಟ್ರದಲ್ಲಿ ಚುನಾವಣೆ ಅಸ್ತ್ರವನ್ನಾಗಿ ಬಳಸ್ಕೊಳ್ತಾ ಇದ್ದಾರೆ, ಪ್ರಚಾರ ಅಸ್ತ್ರವನ್ನಾಗಿ. ಇದ್ರ ಬಗ್ಗೆ ಏನನ್ಸುತ್ತೆ ನಿಮಗೆ?
ನೋಡಿ, ಮೂಡ ಹಗರಣ ಅಂತ ಹೇಳಿದರೆ ಮೂರು ಪಾಯಿಂಟ್ ಒಂದು ಆರು ಅಂದರೆ ಮೂರು ಎಕರೆ ಹದಿನಾರು ಗುಂಟೆಯಲ್ಲಿ ಸ್ತ್ರೀಧನ ಆಗಿ ಕೊಟ್ಟಿದ್ರು ಆಕೆಗೆ, ಪಾರ್ವತಮ್ಮನವ್ರಿಗೆ. ಅದನ್ನು ಆಕೆ ಕನ್ವರ್ಷನ್ ಮಾಡಿ ಸುಮಾರು ಎಪ್ಪತ್ತು ಎಂ ಎಪ್ಪತ್ತಾರರಿಂದ ಎಂಬತ್ತು ಸೈಟ್ಗಳನ್ನು ಮಾಡ್ಕೋಬೋದಿತ್ತು. ಆಕೆ ಆಕೆ ಅವ್ರು ತಗೊಂಡಿರ್ತಕ್ಕಂಥದ್ದು ಓನ್ಲಿ ಫೋರ್ಟೀನ್ ಸೈಟ್ಸ್. ಇದರಲ್ಲಿ ನಿನ್ನೆ ಸಹ ಯಾವುದೇ ಇದರಲ್ಲಿ ಅದು ನಿಮ್ಮ ಈ ಇದು ನಡೀತಾ ಇದೆ. ಅದೊಂದು ಖಂಡಿತವಾಗಿಯೂ ಆಗಿದೆ.
ಅಂದರೆ ಮಹಾರಾಷ್ಟ್ರದಲ್ಲೂ ನೀವು ಗೆಲ್ತೀರಾ?
ಖಂಡಿತವಾಗಿ ಖಂಡಿತವಾಗಿ ಖಂಡಿತವಾಗಿ
ಇನ್ನೂರ ಇನ್ನೂರ ಎಂಬತ್ತೆರಡು ವಿಧಾನಸಭಾ ಕ್ಷೇತ್ರಗಳಿಗೆ ನೂರ ನಲವತ್ತೈದು ಮ್ಯಾಜಿಕ್ ನಂಬರ್ ಬರಬೇಕು.
ಅದು ರಾಜಕೀಯ ದುರುದ್ದೇಶದಿಂದ ಅವರು ರಾಜಕೀಯವಾಗಿ ಬಳಸ್ಕೊಳ್ತಾ ಇದ್ದಾರೆ.
ಮ್ಯಾಜಿಕ್ ನಂಬರ್ ದಾಟ್ತೀರಾ ನೀವು?
ದಾಟ್ತೀವಿ, ಖಂಡಿತ ದಾಟ್ತೀವಿ.
ನಾವು ಖಂಡಿತವಾಗಿ ಮಹಾರಾಷ್ಟ್ರದಲ್ಲಿ ಕೂಡ ನಾವು
ಮಹಾಯುತಿ ಬಗ್ಗೆ ಅಲ್ಲ,
ಹಾಂ,
ದಾಟ್ತೀವಿ.
ಮಹಾಯುತಿ ಬಗ್ಗೆ ಹೇಳಿದ್ರಲ್ವ, ಸರ್ಕಾರ ಏನೋ ದಿವಾಳಿ ಬಿಡ್ತಾ ಅಂತಿದ್ರ. ಇವತ್ತು ಎರಡು ಸಾವಿರ ಕೊಡ್ತಾ ಇರೋದ್ರಿಂದ ಹಳ್ಳಿಗಳಲ್ಲಿ ಪಾಪ ಹೆಣ್ಮಕ್ಳು ಚೀಟಿ ಹಾಕೊಳ್ತಾ ಇದ್ದಾರೆ. ಏನೋ ತಿಂಗಳಿಗೆ ಎರಡು ಸಾವಿರ ಎರಡು ಸಾವಿರ ಬರ್ತದಲ್ಲ, ಆ ದುಡ್ಡು ಪೋಲ್ ಮಾಡಿದೆ ಅದು ಚೀಟಿ ಹಾಕಿ ಬೆಳೆಸ್ಕೊಂಡು ಇವತ್ತು ದೊಡ್ಡ ಮಾಡಕ್ಕೆ ಇದು ಮಾಡ್ತಾ ಇದ್ದಾರೆ.
ಕಾಂಗ್ರೆಸ್
ಯಾವತ್ತು ಕಾಂಗ್ರೆಸ್ ಮಾಡಿದ್ರೆ ಸಂದರ್ಭ
ನೀವು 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 ಮಾಧ್ಯಮದವರು ಖಂಡಿತವಾಗಿಯೂ ನಮ್ಮ ಹಿಂದೆ ಇರಿ, ಖಂಡಿತವಾಗಿಯೂ ನಾವು ಗೆದ್ದೇ.
ಒಟ್ಟಿನಲ್ಲಿ ನಿಮ್ಮ ಒಂದು ಕಾಂಗ್ರೆಸ್ನ ರಾಜ್ಯದ ಗ್ಯಾರಂಟಿಗಳನ್ನ ಮಹಾರಾಷ್ಟ್ರದವ್ರು ಕಾಪಿ ಮಾಡ್ತಾ ಇದ್ದಾರೆ.
ಕಾಪಿ ಮಾಡ್ತಾ ಇದ್ದಾರೆ, ಹೌದು.
ಮಾಡ್ತಾ ಇದ್ದಾರೆ ಅವ್ರು ಗೆಲ್ಲೋಕ್ಕೋಸ್ಕರ.
ಕಾಪಿ ಮಾಡ್ತಾ ಇದ್ದಾರೆ.
ಹಾಂ, ನಮ್ಮ ಕಾಂಗ್ರೆಸ್ ಇದನ್ನ ನಮಗೆ ಹೇಳಿ ಅವರೇ ಕಾಪಿ ಮಾಡ್ತಿದ್ದಾರಲ್ಲ, ಅವರೇ ಕೊಡ್ತಿದ್ದಾರಲ್ವಾ ಮಹಾರಾಷ್ಟ್ರದಲ್ಲಿ.
ಎರಡನೇದಾಗಿ ಈಗ C M deputy C M Telangana ಕಾಲಿಟ್ರು, ಅಲ್ಲಿ ಸರ್ಕಾರ ಬಂದು ನಮ್ಮದು.
ಹಾಂ,
ಅದೇ ರೀತಿ ಮಹಾರಾಷ್ಟ್ರದಲ್ಲಿ ಕಾಲಿಟ್ಟರೆ ನಮ್ಮ ಸರ್ಕಾರ ಬರ್ತದೆ.
ಅಂದರೆ ನೀವು ಹೇಳ್ತಿರೋದು C M D C M ಅವ್ರ ಕಾಲ್ಗುಣ ಚೆನ್ನಾಗಿದೆ.
ಚೆನ್ನಾಗಿದೆ.
ಮತ್ತು ಕಳೆದ ಬಾರಿ ಮೂರು ಕ್ಷೇತ್ರದಲ್ಲಿ ಸೋತದ್ರಲ್ಲ, ಹರಿಯಾಣ ಆ ಕಡೆ ಎಲ್ಲ ಸೋತದ್ರಲ್ಲ.
ಎಲ್ಲಿ ಅದು ನಾನು ಹೇಳಿಲ್ಲ, ಪಕ್ಕದ ರಾಜ್ಯಗಳು ಹೇಳ್ತಾ ಇದ್ದೀನಿ ನಾನು,
ಹರಿಯಾಣದಲ್ಲಿ
ಓ, ನೀವು ಹೇಳ್ತಾ ಇರೋದು
ಪಕ್ಕದ ರಾಜ್ಯಗಳು
ಎಲೆಕ್ ಎಲೆಕ್ಷನ್
ನೀವು ಹೇಳ್ತಾ ಇರೋದು ದಕ್ಷಿಣ ಭಾರತದಲ್ಲೇ ಗೆಲ್ತೀರಾ ಅಂತ ಹೇಳ್ತಾರೆ.
ಗಾಳಿ ಬೀಸ್ತಾರೆ. ಅಲ್ಲ ಅಲ್ಲ ಅಲ್ಲ.
ಎಲೆಕ್ಷನ್ ಕಮಿಷನ್ ಸ್ವಲ್ಪ ಮಟ್ಟಿಗೆ ತಡವರಿಸಿದೆ, ಎಡವಿದೆ, ಆದ್ದರಿಂದ ಹರಿಯಾಣದಲ್ಲಿ ಹಾಗಾಯಿತು.
ಹ್ಞೂ ಹಾಂ
ನೋಡಿ ಸ್ವಾಮಿ, ಮಣಿಪುರದಲ್ಲಿ ನಾಲ್ಕು ವರ್ಷದಿಂದ ಭೀಕರ ಕೊಲೆಗಳು, ರಕ್ತಪಾತ ಹರಿತಾ ಇದೆ. ಬ್ರಹ್ಮಪುತ್ರ ನದಿಯಲ್ಲಿ ರಕ್ತ ಹರಿತಾ ಇದೆ. No one ಏನ್ went there and stopped that bloodshed. Why?
ಇವತ್ತು ಇವತ್ತು ಮಣಿಪುರ ಹತ್ತಿ ಉರಿತಾ ಇದೆ.
Yes, ಆರು ಜಿಲ್ಲೆಗಳು, ಆರು ಜಿಲ್ಲೆಗಳು.
ಪೂರ್ತಿ ಮಣಿಪುರ ಬೆಂಕಿ ಬಿದ್ದೋಗಿದೆ.
ಅದಕ್ಕೆ ಈಗ ಇಡೀ ದೇಶದಲ್ಲಿ ಬಿ ಜೆ ಪಿ ಅವರು ಏನು ಮಾಡಿರ್ತಕ್ಕಂಥದ್ದು ಯಾವುದೂ ಇಲ್ಲ. ಸ್ವತಂತ್ರ ನಂತರ ಎಲ್ಲ ಕಾಂಗ್ರೆಸ್ನವರೇ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಕಾಂಗ್ರೆಸ್ ಪಕ್ಷ ದೇಶಕ್ಕೆ ಬಹಳ.
ಸರಿ, ಒಳ್ಳೇದಾಗಲಿ. ರಾಜ್ಯದಲ್ಲಿ ಮೂರಕ್ಕೆ ಮೂರು ಗೆಲ್ಲರಿ.
Thank you.
ಜೊತೆಗೆ ಮಹಾರಾಷ್ಟ್ರ ಸರ್ಕಾರದಲ್ಲಿ ಮಹಾರಾಷ್ಟ್ರದಲ್ಲಿ ನಿಮ್ಮದೇ ಸರ್ಕಾರ ಬರಲಿ ಅಂತ ಹೇಳ್ತಾ ಇದ್ರ.
ಹ್ಞೂ ಬರಲಿ, ನೂರೈವತ್ತು ಖಂಡಿತ ಗೆದ್ದೇ ಗೆಲ್ತೀವಿ.
ನೂರ ಐವತ್ತಲ್ಲ, ಮ್ಯಾಜಿಕ್ ನಂಬರ್ ನೂರ ನಲವತ್ತೈದು ಬರಬೇಕಲ್ಲ, ನೂರೈವತ್ತು ಗೆಲ್ತೀರಾ ಅಂದರೆ ಅತಿಯಾದ ವಿಶ್ವಾಸ ಇದು.
ನೂರ ನಲ್ವತ್ತು ನೂರೈವತ್ತು ಗೆಲ್ತೀವಿ. ಹೌದೌದು, ಧಾರಾಳವಾಗಿ ಧಾರಾಳ.
ಮಹಾಗಾಡಿ ಮಹಾಗಾಡಿ.